ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಸರ್ಕಾರಿ ಶಾಲೆ ಕುಸಿತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಹಿರೇಮಲ್ಲೂರು ಗ್ರಾಮದಲ್ಲಿ ನಡೆದಿರೋ ಘಟನೆ ಇದು. ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಸರ್ಕಾರಿ ಶಾಲೆ ಕುಸಿತಾ ಇರುವಂತದ್ದು. ಹಿರೇಮಲ್ಲೂರ ಗ್ರಾಮದಲ್ಲಿನ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಯ ದುಸ್ಥಿತಿ. ಒಟ್ಟು 9 ಕೊಠಡಿಗಳಿದ್ದು 8 ಕೊಠಡಿಗಳಿಗೆ ಮೇಲ್ಛಾವಣಿ ಕುಸಿತಗೊಂಡಿದೆ. ಒಂದು ಕೊಠಡಿಯ ಗೋಡೆ ಬಿರುಕು ಬಿಟ್ಟು ಮೇಲ್ಛಾವಣಿ ಕುಸಿತವಾಗಿರುವಂತದ್ದು. ಮೇಲ್ಛಾವಣಿ ಕುಸಿತಗೊಂಡಿದ್ದು ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂತ ಇಲ್ಲ. ಅಧಿಕಾರಿಗಳು ಕೂಡಲೇ ದುರಸ್ತಿ ಮಾಡಿಸ್ಬೇಕು ಅಂತ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ದುರಸ್ತಿ ಮಾಡದಿದ್ರೆ ಪ್ರತಿಭಟನೆ ಮಾಡಲಾಗುವುದು ಅಂತ ಗ್ರಾಮಸ್ಥರು ಎಚ್ಚರಿಕೆಯನ್ನ ಕೂಡ ನೀಡ್ತಾ ಇರುವಂತದ್ದು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಹಿರೇಮಲ್ಲೂರು ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆ ಒಂದು ಕೊಠಡಿಯ ಗೋಡೆ ಬಿರುಕು ಬಿಟ್ಟಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಮೇಲ್ಛಾವಣಿ ಕುಸಿತಗೊಂಡಿದೆ. ಒಟ್ಟು ಶಾಲೆಯಲ್ಲಿ 9 ಕೊಠಡಿಗಳಿದ್ದು 8 ಕೊಠಡಿಗಳಿಗೆ ಕಳೆದ 2 ವರ್ಷಗಳ ಹಿಂದೆ ಸಂಸದರ ಅನುದಾನದಲ್ಲಿ ತಗಡಿನ ಮೇಲ್ಛಾವಣಿ ಹಾಕಲಾಗಿತ್ತು. ಮೇಲ್ಛಾವಣಿ ಹಾಕದೇ ಇರುವ ಒಂದು ಕೊಠಡಿ ಶಿಥಿಲಗೊಂಡು ಪೂರ್ತಿ ಬಿದ್ದು ಹಾಳಾಗಿದೆ ಅಂತ ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಜೊತೆಗೆ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಎಷ್ಟೇ ಬಾರಿ ತಿಳಿಸಿದ್ರು ಕೂಡ ಯಾರು ಸಹ ಇತ್ತ ಕಡೆ ಗಮನವನ್ನ ಹರಿಸಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೂಡಲೇ ದುರಸ್ತಿ ಮಾಡಿಸಬೇಕು, ಇಲ್ಲವಾದ್ರೆ ಬರುವ ದಿನಗಳಲ್ಲಿ ಪ್ರತಿಭಟನೆ ಮಾಡಲಾಗುವುದು ಅಂತ ಗ್ರಾಮಸ್ಥರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಒಂದು ಕಡೆ ಆ ಒಂದು ಕೊಠಡಿ ಏನಿದೆ, ಆ ಕೊಠಡಿ ಕಂಪ್ಲೀಟ್ ಆಗಿ ಬಿರುಕು ಬಿಟ್ಟಿದೆ, ಮೇಲ್ಛಾವಣಿ ಎಲ್ಲ ಕುಸಿತವಾಗಿರುವಂತದ್ದು. ಇದರಿಂದ ಗ್ರಾಮಸ್ಥರು ಬಹಳಷ್ಟು ಆತಂಕಕ್ಕಾಗಿ ಒಳಗಾಗಿರುವಂತದ್ದು. ಸದ್ಯ ಶಾಲೆಯಲ್ಲಿ ಯಾವುದೇ ಮಕ್ಕಳಿಲ್ಲದ ಕಾರಣ ಯಾವುದೇ ರೀತಿಯ ಅನಾಹುತಗಳು ಸಂಭವಿಸಿಲ್ಲ. ಆದರೆ ಮಕ್ಕಳಿದ್ದಿದ್ರೆ ಏನ್ ಪರಿಸ್ಥಿತಿ? ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅವರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರ? ಎಚ್ಚೆತ್ಕೊಂಡು ಇಲ್ಲಿ ಏನ್ ಸಮಸ್ಯೆ ಆಗಿದೆ, ಜೊತೆಗೆ ಏನ್ ಮೇಲ್ಛಾವಣಿ ಕುಸಿದಿದೆ, ಮುಂದಿನ ದಿನಗಳಲ್ಲಿ ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಒಂದು ರೀತಿಯಾಗಿ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ತಾರಾ ಅಂತ ಕಾದು ನೋಡೋಣ.
ಸಿಗರೇಟ್ ಸೇಯೋದು ಅಂತ ಇಂಥ ಘಟನೆಗಳು ನಡೆದಾವ ಇಲ್ಲಿ ಅಹಿತಕರ ಘಟನೆ. ಇಂಥವು ಕೊಡಬಾರ್ದು.
ಇವೆಲ್ಲ ರೂಮ್ಗಳು ಎಲ್ಲ ಕ್ಲೀನ್ ಆಗಿದೆ.
ಅಧಿಕಾರಿಗಳಿಗೆ, ಹಿಂದೆ ಶಾಸಕರಿಗೆ ಮತ್ತು MP ಅವರಿಗೆ ಅವಾಗ ಮನವಿ ಕೊಟ್ಟಾಗ ಉಳಿದ ರೂಮ್ಗಳನ್ನು ದುರಸ್ತಿ ಮಾಡಿದ್ರು. ಇನ್ನಂತೂ 2-3 ರೂಮ್ ಏನಂತಲ್ರಿ, ಇವರು ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಇರಲಿ, SDMC ಅವರಾಗಲಿ, ಸ್ಥಳೀಯ ಶಾಸಕರಾಗಲಿ ನಿರ್ಲಕ್ಷ್ಯದಿಂದ ಎಲ್ಲ ಕೊಠಡಿಗಳು ಬೀಳಾಕತ್ತವ್ರಿ. ಇದಕ್ಕೆ ಶೀಘ್ರವಾಗಿ ಕ್ರಮ ತಗೊಂಡು ಶಾಲೆ ಪ್ರಾರಂಭದ ದಿನಗಳು ಬಂದವು. ಎಲ್ಲ ಹಲವಾರು ಸಾರಿ ಸಂಬಂಧಪಟ್ಟಂಥ SDMC ಅವ್ರಿಗೆ ಇದು ಗ್ರಾಮದವ್ರು ಹೇಳ್ಯಾರ, ಆಮ್ಯಾಗ BO ಅಧಿಕಾರಿಗಳಿಗೆ ಹೇಳ್ಯಾರ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಗಮನಕ್ಕೆ ತಂದೇವಿ. ಸಂಬಂಧಪಟ್ಟ ಶಾಸಕರಿಗೆ ಮನವಿ ಕೊಟ್ಟಾರ. ಇಲ್ಲಿವರೆಗೆ ನಿರ್ಲಕ್ಷ್ಯದಿಂದ ಈ ಎಲ್ಲ ರೂಮ್ ಬೀಳ್ದ ಹೊಂಟಾವ. ಯಾವುದೇ ಸರ್ಕಾರ ಇರಲಿ, ಶಾಲೆ ಮೊದಲು ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು. ಮಕ್ಕಳ ಈ ರೂಮ್ ದುರಸ್ತಿ ಮಾಡಬೇಕು. ನಮ್ಮ ಶಾಲೆ ಪ್ರಾರಂಭ ಆಗಷ್ಟೊತ್ತಿಗೆ ದುರಸ್ತಿ ಮಾಡಿ ನಮ್ಮ ಗ್ರಾಮದ ಮಕ್ಕಳಿಗೆ ಎಲ್ಲರಿಗೂ ಒಂದು ಸುರಕ್ಷಿತವಾದ ಜಾಗ ಕಲ್ಪಿಸ್ಕೊಡ್ಬೇಕು. ಇಲ್ಲಾಂದ್ರೆ ನಮ್ಮೆಲ್ಲ ಗ್ರಾಮಸ್ಥರು ಕೂಡಿ ನಾವು ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಧರಣಿ ಕುಂಡ್ರಾಕ ನಾವು ಇದಕ್ಕೆ ನಾವು ಇದು ಮೊನ್ನೆ ಮನವಿನ ನಾವು ಇವತ್ತು ಮಾಡ್ತಾ ಇದ್ದೀವಿ. ನಿಮ್ಮ ಮುಖಾಂತರ ಇದನ್ನ ಸಂದೇಶವನ್ನು ಕೊಡ್ತೇವೆ.
ಮೊದಲ ಕ್ಷೇತ್ರ ಶಾಸಕರಿಗೆ ಏನಾರ ಭೇಟಿಯಾಗಿ ಹೇಳಿದ್ರಿ ಸರ್?
ಸಂಬಂಧಪಟ್ಟ SDMC ಅವರೆಲ್ಲ ಭೇಟಿಯಾಗ್ಯಾರ ಅಂತ ಹೇಳ್ಯಾರ ನಮ್ಗೆ.
ಹಾಂ.
ಇಲ್ಲಿವರೆಗೆ ಅವ್ರು ಯಾರು ಇದ್ರ ಬಗ್ಗೆ
ಏನಾರು ಸ್ಪಂದಿಸಿದಾರ?
ಅವಾಗ ಅದು ಇದು
ಅವಾಗ ಹಿಂದಿನ ಶಾಸಕರೇ ಭೇಟಿಯಾಗಿದ್ವಿ ನಾವು. ಅವರೆಲ್ಲ ಆವಾಗಲೇ MP Joshi ಅವರಿಗೆ, ಬಸವರಾಜ ಬೊಮ್ಮಾಯಿ ಅವ್ರಿಗೆ ಹೇಳಿದಾಗ 3-4 ರೂಮ್ ಅವು ಮಾಡಿಕೊಟ್ರು. ಮಾಡಿಕೊಟ್ಟು ಅದ್ರ ಪ್ರಕಾರ ಕೆಲಸನೂ ಆಯ್ತು. ಸಂಬಂಧಪಟ್ಟ ಅದಕ್ಕೆ ಅವಾಗ ಡೆಸ್ಕ್ ಪ್ರಾಬ್ಲಮ್ ಇತ್ತು, ಎಲ್ಲರೂ ಹೋಗಿ ನಮ್ಮ ಎಲ್ಲ ಹುಡುಗರು ಡೆಸ್ಕ್ ಪ್ರಾಬ್ಲಮ್ ಇದ್ದಾಗ ಡೆಸ್ಕ್ನು ವ್ಯವಸ್ಥೆ ಮಾಡಿಕೊಟ್ರು ತಮ್ಮ ತಮ್ಮ ಸಂಸ್ಥೆಗಳಿಂದ. ಈಗ ಈ ರೂಮ್ ಏನದವಲ್ಲ ಈಗ ಬಿದ್ದು ಹಾಳಾಗಿ ಹೊಂಟವ್ರಿ.
ಮುಂದೆ ಈಗ ನಿಮ್ಮ ನಿಲುವೇನ್ರಿ?
ನಮ್ಮ ನಿಲುವೇ ನೋಡ್ತೇವ್ರಿ, ಇನ್ನೊಂದು ವಾರ ಮಟ್ಟ ನೋಡ್ತೇವ್ರಿ. ಇಲ್ಲಾಂದ್ರೆ ನಾವು ಎಲ್ಲ ಮಕ್ಕಳು ಕರ್ಕೊಂಡು ಸತ್ಯಾಗ್ರಹ ಮಾಡಿ ಎಲ್ಲ ಬೀಳಾಕತ್ತಾವ್ರಿ, ಬಿದ್ದವು.
ಇದೊಂದು ರೂಮ್
ಇದೊಂದು ರೂಮ್ ಅಂತೂ ಪೂರ್ತಿ ಬಾಜಿ, ಇನ್ನೊಂದು ಎರಡು ಬಾಜು ರೂಮ್ ಡ್ಯಾಮೇಜ್ ಆಗೈತ್ರಿ. ಆಮ್ಯಾಗ ಒಟ್ಟ ಮೂರು ರೂಮ್ ಡ್ಯಾಮೇಜ್ ಆಗೈತ್ರಿ.
ಎಲ್ಲ ರಾತ್ರಿ ಟೈಮ್
ಶೀಘ್ರಗತಿಯಿಂದ ಇದು ಒಟ್ಟ ಇವ್ರು ಏನ್ ಮಾಡ್ತಾರೆ, ಈ ಲೋಕಲ್ ಜನರ ಬಂದು ಸೀರೆ ಕೊಡೋದು, ಆಮ್ಯಾಗ ಅಂತ ಇಂತ ವಗೇರೆ ವಗೇರೆ ಹೊಲಸ್ ಕೆಲಸ ಮಾಡ್ಕೊಂಡು ಹೊಂಟಾರ. ಸೀರೆ ಕೊಡು ಇಲ್ಲಿ ಅವನ ಬಂದು ಮುಂಜಾನೆ ಬಂದ್ ಮಕ್ಳು ಮತ್ತೆ ಅವ್ರು ಬಳದ ಅವ್ರ ಮಕ್ಳು ಸಾಯಿ ಬರ್ತಾರ, ಮತ್ತೆ ಅವ್ರು ಸ್ವಚ್ಛ ಮಾಡ್ಬೇಕು ಅಂತ ಪರಿಸ್ಥಿತಿ ಬರೋದ್ರಿ. ಗ್ರಾಮಸ್ಥರು ಇದ್ರಾಗ ಗಮನ ಹರಿಸ್ಬೇಕು. ಇವರು ಬರೋದು, ಎಣ್ಣೆ ಹೊಡೆಯೋದು, ಕುಂಡ್ರದು, ಸಿಗರೇಟ್ ಸೇಯೋದು ಅಂತ ಇಂಥ ಘಟನೆಗಳು ನಡೆದಾವ್ರಿ ಇಲ್ಲಿ ಐತಿ ಕಡೆ. ಇಂಥವು ಕೊಡಬಾರ್ದು.
ಇವೆಲ್ಲ ರೂಮ್ಗಳು ಎಲ್ಲ ಕ್ಲೀನ್ ಆಗಿದ್ದಿದ್ರ ಯಾರು ಇಲ್ಲಿ ಬರ್ತಿದ್ದಿಲ್ಲ, ಇಲ್ಲಿ ಆಸ್ಪದ ಇರ್ತಿದ್ದಿಲ್ಲ ರೀ ಬರಾಕ. ಇದೆಲ್ಲ ಹಿಂಗ ರೂಮ್ ಕೀಲ ಇಲ್ಲ, ಬಾಗ್ಲಿಲ್ಲ, ಅದಕ್ಕಾಗಿ ಇಂಥ ಘಟನೆ ನಡೆದವೆ.
ಎಲ್ಲ ಬೀಳಾಕತ್ತಾವ್ರಿ, ಬಿದ್ದವು.
ಇದೊಂದು ರೂಮ್
ಇದೊಂದು ರೂಮ್ ಅಂತೂ ಪೂರ್ತಿ ಬಾಜಿ, ಇನ್ನೊಂದು ಎರಡು ಬಾಜು ರೂಮ್ ಡ್ಯಾಮೇಜ್ ಆಗೈತ್ರಿ. ಆಮ್ಯಾಗ ಒಟ್ಟ ಮೂರು ರೂಮ್ ಡ್ಯಾಮೇಜ್ ಆಗೈತ್ರಿ.
ಎಲ್ಲ ರಾತ್ರಿ ಟೈಮ್
ಶೀಘ್ರಗತಿಯಿಂದ ಇದು ಒಟ್ಟ ಇವ್ರು ಏನ್ ಮಾಡ್ತಾರೆ, ಈ ಲೋಕಲ್ ಜನರ ಬಂದು ಸೀರೆ ಕೊಡೋದು, ಆಮ್ಯಾಗ ಅಂತ ಇಂತ ವಗೇರೆ ವಗೇರೆ ಹೊಲಸ್ ಕೆಲಸ ಮಾಡ್ಕೊಂಡು ಹೊಂಟಾರ. ಸೀರೆ ಕೊಡು ಇಲ್ಲಿ ಅವನ ಬಂದು ಮುಂಜಾನೆ ಬಂದ್ ಮಕ್ಳು ಮತ್ತೆ ಅವ್ರು ಬಳದ ಅವ್ರ ಮಕ್ಳು ಸಾಯಿ ಬರ್ತಾರ, ಮತ್ತೆ ಅವ್ರು ಸ್ವಚ್ಛ ಮಾಡ್ಬೇಕು ಅಂತ ಪರಿಸ್ಥಿತಿ ಬರೋದ್ರಿ. ಗ್ರಾಮಸ್ಥರು ಇದ್ರಾಗ ಗಮನ ಹರಿಸ್ಬೇಕು. ಇವರು ಬರೋದು, ಎಣ್ಣೆ ಹೊಡೆಯೋದು, ಕುಂಡ್ರದು, ಸಿಗರೇಟ್ ಸೇಯೋದು ಅಂತ ಇಂಥ ಘಟನೆಗಳು ನಡೆದಾವ್ರಿ ಇಲ್ಲಿ ಐತಿ ಕಡೆ. ಇಂಥವು ಕೊಡಬಾರ್ದು.
ಇವೆಲ್ಲ ರೂಮ್ಗಳು ಎಲ್ಲ ಕ್ಲೀನ್ ಆಗಿದ್ದಿದ್ರ ಯಾರು ಇಲ್ಲಿ ಬರ್ತಿದ್ದಿಲ್ಲ, ಇಲ್ಲಿ ಆಸ್ಪದ ಇರ್ತಿದ್ದಿಲ್ಲ ರೀ ಬರಾಕ. ಇದೆಲ್ಲ ಹಿಂಗ ರೂಮ್ ಕೀಲ ಇಲ್ಲ, ಬಾಗ್ಲಿಲ್ಲ, ಅದಕ್ಕಾಗಿ ಇಂಥ ಘಟನೆ ನಡೆದವೆ.
ಎಲ್ಲ ಬೀಳಾಕತ್ತಾವ್ರಿ.
ಶಿವರಾಮ್ ಹೆಬ್ಬಾರ್ ಮತ್ತು ಎಸ್.